ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬಾ, ಅಮ್ಮ ಮಗ ಎದುರು ಬದ್ರಾಗೋ ಸಮಯ ಬಂದಿದ್ದಾಯ್ತು. ಹಾಗಿದ್ರೆ ಅನುರಾಧ ಹಾಗೆ ಕರ್ಣನನ್ನ ಒಂದು ಮಾಡೋಕೆ ಮುಂದಾದ ಸಾಹಿತ್ಯ ಪ್ರಯತ್ನ ಸಫಲವಾಗತ್ತಾ? ದೇ ಪೂಜೆಗೆ ಹೋಗಲ್ಲ, ಹಬ್ಬಕ್ಕೆ ಹೋಗಲ್ಲ ಅಂತ ಹೇಳಿದ ಕರ್ಣ ಹಬ್ಬಕ್ಕೆ ಹೋಗೋಕೆ ಕಾರಣ ಏನಾಗುತ್ತೆ, ಏನಾಗ್ಬೋದು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಂದ್ಕೊಂಡಿದ್ದೆ ಒಂದು ಆಗಿದ್ದೆ ಮಗದೊಂದು. ಇಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡ್ರು ರಿಷಿನೇ ಬ್ಲ್ಯಾಕ್ ರೋಸ್ ಅಂತ. ಆದರೆ ರಿಷಿಗೆ ಮೀರಿದ ಬ್ಲ್ಯಾಕ್ ರೋಸ್ ಇದೆ. ರಿಷಿ ಬ್ಲ್ಯಾಕ್ ರೋಸ್ ಅಲ್ವೇ ಅಲ್ಲ, ನಿಜವಾದ ಬ್ಲ್ಯಾಕ್ ರೋಸ್ ರಿಷಿನ ಇಟ್ಕೊಂಡು ಇಷ್ಟು ದಿನ ಆಟ ಆಡ್ತಾ ಇತ್ತು. ಆದರೆ ಇಲ್ಲಿ ಕರ್ಣ ಅಂದ್ಕೊಂಡಿದ್ದು ರಿಷಿನೇ ಬ್ಲ್ಯಾಕ್ ರೋಸ್ ಅಂತ. ಆದರೆ ಯಾವಾಗ ರಿಷಿ ಸಾಹಿತ್ಯಗೆ ತೊಂದರೆ ಕೊಡಬೇಕು ಅಂತ ನಿರ್ಧಾರ ಮಾಡಿ ಗಣಪತಿ ವಿಸರ್ಜನೆ ಜಾಗಕ್ಕೆ ಬಂದು, ಆಗ ರಿಷಿನ ಬ್ಲ್ಯಾಕ್ ರೋಸ್ ಹೊಡೆದು ಕಾ ತಾಲ್ ಕಲೆ ತಲೆ ಕಾಲು ಕೆಳಗಡೆ ತಲೆ ಮೇಲೆ ಮಾಡಿ ತಲೆ ಕೆಳಗಡೆ ಮಾಡಿ ನೇತಾಕಿ ಹಿಗ್ಗಾಮುಗ್ಗ ಬಾರಿಸ್ಬಿಟ್ರು ರಿಷಿಗೆ. ಬಟ್ ಕರ್ಣ ಮತ್ತು ಭರತ್ ಬಂದು ರಿಷಿನೇನೋ ಕಾಪಾಡಿದ್ರು. ಆದರೆ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯನ ರಿಷಿಯಿಂದ ಬಾಯ್ ಬಿಡ್ಸೋಕ್ಕಾಗಲಿಲ್ಲ. Because ರಿಷಿಗೆ ಬ್ಲ್ಯಾಕ್ ರೋಸ್ ಯಾರು ಅಂತ ಗೊತ್ತಿಲ್ಲ. ಆದರೆ ಬ್ಲ್ಯಾಕ್ ರೋಸ್ ಎಷ್ಟು ಪ್ರಭಾವಶಾಲಿ, ಎಷ್ಟು ಶಕ್ತಿಶಾಲಿ, ಒಂದೇ ಕಡೆ ಇಟ್ಕೊಂಡು ಎಲ್ಲನೂ ಕೂಡ ಮಾಡ್ಕೋತಾನೆ. ಅವ್ನಿಗೆ ಎಲ್ಲ ರೀತಿ ಶಕ್ತಿ ಇದೆ. ನನ್ನನ್ನು ಯೂಸ್ ಮಾಡಿಕೊಂಡ್ರು ನಾನು ಅವನ್ನ ನೋಡೇ ಇಲ್ಲ. ಅವ್ನ ವಾಯ್ಸ್ ಕೇಳಿದ್ರೆ ತುಂಬಾ ಭಯ ಆಗುತ್ತೆ. ನನ್ನ ಜೀವಕ್ಕಂತೂ ಅಪಾಯ ಇದೆ. ಒಂದೇ ಒಂದು ಸತಿ ಸಾಹಿತ್ಯಗೆ ಮಾತು ಮೀರಿ ತೊಂದರೆ ಕೊಟ್ಟೆ, ಅದಕ್ಕೆ ಈ ಪರಿಸ್ಥಿತಿಗೆ ತಳ್ಳಿಬಿಟ್ಟ. ಖಂಡಿತ ಅಸಾಮಾನ್ಯ ವ್ಯಕ್ತಿ, ಖಂಡಿತ ನನ್ಗೆ ಯಾರು ಅಂತ ಗೊತ್ತಿಲ್ಲ. ನನ್ನಂತೂ ಪೊಲೀಸ್ ಸ್ಟೇಷನ್ಗೆ ಕಳಿಸ್ಬಿಡಿ, ನನ್ನ ಪ್ರಾಣನಾದರೂ ಉಳಿಯತ್ತೆ, ನನ್ನ ಪ್ರಾಣನ ನೀನೇ ಕಾಪಾಡಬೇಕು ಕರ್ಣ ಅಂತ ಪ್ರಾಣ ಭಿಕ್ಷೆನ ಕರ್ಣನ ಹತ್ರನೇ ಬೇಡೋಕೆ ಮುಂದಾಗ್ಬಿಟ್ಟ. ಇದನ್ನೆಲ್ಲ ನೋಡಿದ್ದೆ ಕರ್ಣ ಮತ್ತು ಭರತ್ಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಪೊಲೀಸ್ ಬರ್ತಾರೆ, ಪೊಲೀಸ್ ಕಸ್ಟಡಿಗೆ ಹೋಗೇ ಬಿಡ್ತಾನೆ ರಿಷಿ. ಹಾಗಾದರೆ ಯಾರಿರ್ಬೋದು ಅನ್ನೋದು ತಲೆ ಕೆಟ್ಟೋಗಿದೆ. ಈ ಕಡೆ ಮನೆಯಲ್ಲಿ ಬರ್ತಿದ್ದಾಗೆ ಕರ್ಣ ಮತ್ತು ಭರತ್ನ ಅರುಂಧತಿಯವರು ತರಾಟೆಗೆ ತಗೋತಾರೆ. ಏನಿದು ಪೂಜೆಗೆ ಇಬ್ಬರು ಕೂಡ ಇರಲಿಲ್ವಲ್ಲ, ಏನಿದೆಲ್ಲ ಪೂಜೆಗಲ್ಲಿ ನಿಮಗೋಸ್ಕರ ಕಾಯ್ತಿದ್ರೆ ನೀವೇ ಇಲ್ದಂಗೆ ಪೂಜೆ ನಡೀತಲ್ಲ ಅಂತ ಕೋಪ ಮಾಡ್ಕೋತಿದ್ರೆ, ಅದು ಬ್ಲ್ಯಾಕ್ ರೋಸ್ ಅಂತ ಹೇಳ್ತಿದ್ದಾಗೆ ಏನಾಯಿತು ಏನು ಅಂತ ಅಲ್ಲಿ ಮಾವ ಕೂಡ ಕೇಳ್ತಿದ್ದಾರೆ ವನಜ ಗಂಡ. ನೀವು ರಿಷಿ ಬ್ಲ್ಯಾಕ್ ರೋಸ್ ಅಂತ ಅಂದ್ಕೊಂಡಿದ್ರಲ್ವಾ ಅಂತ. ಹೌದು, ನಾವು ಅಂದ್ಕೊಂಡಿದ್ವಿ, ಆದರೆ ರಿಷಿ ಹೇಳೋದ್ ಪ್ರಕಾರ ರಿಷಿ ಬ್ಲ್ಯಾಕ್ ರೋಸ್ ಅಲ್ಲ, ಅವನಿಗೆ ಪೊಲೀಸ್ ಅವ್ರಿಗೆ ಒಪ್ಸಿದೀವಿ, ಅವ್ರು ನೋಡ್ಕೋತೀವಿ ಅಂತ ಹೇಳಿದ್ದಾರೆ. ಆದರೆ ನಾವು ಅನ್ಕೊಂಡಾಗಿಲ್ಲ, ಇದಕ್ಕೂ ಮೀರಿದ ಬೇರೆ ಏನೋ ಇದೆ ಅಂತ ಅನ್ನಿಸ್ತದೆ, ಬೇರೆ ಯಾರೋ ಇದ್ದಾರೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ ಕರ್ಣ ಮತ್ತು ಭರತ್ ಇಬ್ಬರು ಕೂಡ. ಆದರೆ ಅರುಂಧತಿ ಅವ್ರಿಗೆ ಭಯ ಶುರುವಾಗುತ್ತೆ, ಹುಷಾರು ಅಂತ ಹೇಳ್ತಾರೆ. ತದನಂತರ ಆತ ಕಡೆ ರಾಜೇಂದ್ರ ಅವರು ಕೂಡ ಪೊಲೀಸ್ ಅವ್ರ ಹತ್ರ ಮಾತಾಡ್ತಾರೆ. ಪೊಲೀಸ್ ಅವ್ರು ಕೂಡ ನಾವು ನೋಡ್ಕೋತೀವಿ ಅಂತಾನೆ ಹೇಳಿದ್ದಾರೆ. ಇದರ ನಡುವೆ ಈ ಕಡೆ ಬರೀ ಕರ್ಣಗೆ ಯಾರಿರ್ಬೋದು ಆ ಬ್ಲ್ಯಾಕ್ ರೋಸ್, ರಿಷಿ ಮಾತಾಡಿದ ಮಾತುಗಳು, ಜೊತೆಗೆ ಆ ವಾಯ್ಸ್, ಫೋನ್ ಬಂದಾಗ ಆಡಿದ ಮಾತುಗಳು ಅದೆಲ್ಲವನ್ನ ಕೂಡ ಕೇಳಿಸ್ಕೊಂಡಿದ್ದೆ. ಯಾರೀ ವ್ಯಕ್ತಿ ನನ್ನನ್ನು ಯಾಕೆ ಟಾರ್ಗೆಟ್ ಮಾಡಿದ್ದಾನೆ, ಸಾಹಿತ್ಯನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾನೆ, ಯಾರಿರ್ಬೋದು ಈ ಬ್ಲ್ಯಾಕ್ ರೋಸ್ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ, ಅತ್ತ ಕಡೆ ಅನುರಾಧ ಟೀಚರ್ ಪಾಪ ಸಾಹಿತ್ಯ ನನಗೋಸ್ಕರ ಎಷ್ಟೆಲ್ಲ ಪ್ರಯತ್ನ ಪಟ್ಲು, ಆದರೆ ಅವಳಿಗೆ ಏನು ಗೊತ್ತು, ಒಂದು ಸತ್ಯದ ಮುಖ ಇಟ್ಕೊಂಡು ನನ್ನ ನನ್ನ ಮಗನು ಫ್ಯಾಮಿಲಿನೂ ಒಂದು ಮಾಡ್ಬೋದು ಅಂತ ಅಂದ್ಕೊಂಡಿದ್ದಾಳೆ. ಆದರೆ ಸತ್ಯಕ್ಕೆ ನೂರಾರು ಮುಖ ಇರತ್ತೆ ಅಂತ ಅವಳು ಗೊತ್ತಿದ್ಯಾ? ಖಂಡಿತವಾಗ್ಲೂ ನಾನು ಇವು ಯಾವ ವಿಷಯನೂ ಯಾರಿಗೂ ಕೂಡ ಗೊತ್ತಾಗಲೇಬಾರ್ದು, ದೇವ್ರಿಗೆ ಯಾವತ್ತು ಒಂದು ಮಾಡ್ತಾನೆ ಒಂದು ಮಾಡಲಿ ಅಂತ ಅಂದ್ಕೊಂಡಿದ್ದೆ. ಆದರೆ ಸಾಹಿತ್ಯಗೆ ವಿಷಯ ಗೊತ್ತಾಗಿದೆ. ಪಾಪ ಅವಳು ನನ್ನನ್ನು ಗಂಡ ಮಗನ ಜೊತೆ ಸೇರಿಸ್ಬೇಕು ಅಂದ್ಕೊಂಡಿದ್ದಾಳೆ. ಪಾಪ ಅದು ಅಸಾಧ್ಯ ಅಂತ ಅವಳಿಗೆ ಗೊತ್ತಾಗ್ತಿಲ್ಲ. ಅವಳಿಗೆ ಸಾಫ್ಟಾಗಿ ಹೇಳೋ ಪ್ರಯತ್ನ ಮಾಡಿದೆ. ಅವಳು ನನ್ನನ್ನು ಸೇರಿಸಲೇಬೇಕು ಅಂತ ಹಠ ಹಿಡಿದು ಕರ್ಕೊಂಡು ಹೋಗಬೇಕು ಅಂದ್ಕೊಂಡಾಗ ನಾನು ಅವಳಿಗೆ ರೇಗ್ಬಿಟ್ಟೆ. ಪಾಪ ಎಷ್ಟು ನೋವಾಯಿತು ಏನು ಅಂತ ಅಂದ್ಕೊಂಡು ಸಾಹಿತ್ಯ ಬಗ್ಗೆನೇ ಅನುರಾಧ ಟೀಚರ್ ಯೋಚನೆ ಮಾಡ್ತಿರ್ತಾರೆ. ಅತ್ತ ಕಡೆ ಸಾಹಿತ್ಯ ಕೂಡ ಅನುರಾಧ ಟೀಚರ್ಗೆ ಕಾಲ್ ಮಾಡ್ತಾಳೆ. ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಸಾಹಿತ್ಯ, ನಿನ್ನೆ ಆಗಿದ್ರ ಬಗ್ಗೆ ಬೇಜಾರು ಮಾಡ್ಕೋಬೇಡ, ನಾನು ನಿನ್ನ ಮೇಲೆ ರೇಗ್ಬಿಟ್ಟೆ ಅಂದಾಗ ಅಯ್ಯೋ ಟೀಚರ್ ನಾನು ಯಾಕೆ ಅದನ್ನು ಮನ್ಸಿಗೆ ತಗೊಳ್ಳಿ, ನಾನು ನಿಮಗೆ ಕಾಲ್ ಮಾಡಿರೋದು ಇವತ್ತು ನವರಾತ್ರಿ ಹಬ್ಬದ ಸಂಭ್ರಮ ಇದೆ ಅಲ್ವಾ, ಅದಕ್ಕೆ ನೀವು ನಮ್ಮ ಮನೆಗೆ ಬರಬೇಕು ಅಂತ ಅಂತ ಹೇಳ್ತಾಳೆ. ಖಂಡಿತವಾಗ್ಲೂ ಅಮ್ಮ ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದಾಗ ಪ್ಲೀಸ್ ಮೇಡಮ್ ನೀವು ಬರ್ತಿದ್ರೆ ಅಷ್ಟೇ ಬರಲೇಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಇಲ್ಲಿ ಸಾಹಿತ್ಯ ಆಲೋಚನೆನೇ ಬೇರೆ ಇದೆ. ಅವಳು ಕೂಡ ಮಗ ಮತ್ತು ಅಮ್ಮನ ಒಂದು ಮಾಡಲೇಬೇಕು, ಕರ್ಣಂಗೆ ಇರ್ತಕ್ಕಂಥ ಅಮ್ಮನ ಬೇಜಾರನ್ನು ತೊಡೆದು ಹಾಕಲೇಬೇಕು ಅಂತ ನಿರ್ಧಾರ ಮಾಡಿದಾಳೆ. ಹಾಗೆ ಚಿಕ್ಕಮ್ಮನ ಹತ್ರ ಹೋಗಿದ್ದೆ ನಾನು, ಕರ್ಣನ ಫ್ಯಾಮಿಲಿನ ಕರೀಲ್ಲ ಅಂತ ಪರ್ಮಿಷನ್ ತಗೋತಾ ಇದ್ದರೆ ಚಿಕ್ಕು ಏನಾದರೂ ಹೇಳಿದ್ರೆ ಅಂದಾಗ ನೀನೇನು ಯೋಚನೆ ಮಾಡಬೇಡ, ನಿಮ್ಮ ಚಿಕ್ಕಪ್ಪಂಗೆ ನಾನು ಮಾತಾಡ್ಕೋತೀನಿ, ನೀನು ಅವ್ರನ್ನ ಕರ್ಕೊಂಡು ಬಾ ಅಂತ ನಳಿನ ಅವರು ಹೇಳ್ಬಿಡ್ತಾರೆ. ಇದರಿಂದ ಸಾಹಿತ್ಯ ಕೂಡ ತಂಗಿ ತಮ್ಮನ ಜೊತೆ ಕರ್ಣನ ಮನೆಗೆ ಹೋಗ್ತಿದ್ದಾಳೆ. ಆದರೆ ಇಲ್ಲಿ ನಳಿನವ್ರ ಪ್ಲ್ಯಾನೇ ಬೇರೆ ಇದೆ. ಅವ್ರ ಮನೆಯವ್ರು ಬಂದರೆ ಅವ್ರಿಗೂ ಅವಮಾನ ಮಾಡಬಹುದು, ಅಲ್ಲಿನೇನೋ ಕಿತಾಪತಿ ಮಾಡಬಹುದು ಅಂತ ಅವರು ಕೂಡ ಸಾಹಿತ್ಯಗೆ ಓಕೆ ಕೊಟ್ಟಿದ್ದಾರೆ. ಪಾಪ ಇನ್ನೋಸೆಂಟ್ ಸಾಹಿತ್ಯಗೆ ಇದು ಯಾವ್ದ್ರ ಸುಳಿವು ಕೂಡ ಇಲ್ಲ. ಆದರೆ ಇಲ್ಲಿ ಸಾಹಿತ್ಯ ಅವ್ರ ಮನೆಗೆ ಬರ್ತಾ ಇದ್ರೆ ಆ ಕಡೆ ಕರ್ಣ ಎದ್ದು ಸ್ನಾನಕ್ಕೆ ಹೋಗಿ ಬರೋದ್ರ ಒಳಗಡೆ ಆಲ್ರೆಡಿ ಮಿರರ್ ಮೇಲೆ ಬ್ಲ್ಯಾಕ್ ರೋಸನ್ನು ಇಟ್ಟು, ಏನು ಕರ್ಣ ಹ್ಯಾಪಿ ನವರಾತ್ರಿ, ಚೆನ್ನಾಗಿ ನಿದ್ರೆ ಬಂತ? ಪಾಪ ನಿದ್ರೆ ಬರಲಿಕ್ಕಿಲ್ಲ ಅಲ್ವಾ, ಖಂಡಿತವಾಗ್ಲೂ ನಿದ್ರೆ ಬಂದಿರೋದಿಲ್ಲ ಬಿಡು, ಇನ್ನು ಮುಂದೆ ನಿದ್ರೆ ಮಾಡೋಕ್ಕೂ ನಾನು ಬಿಡುವುದಿಲ್ಲ ಬಿಡು ಅಂತ ಬರೆದಿರುತ್ತೆ. ಜೊತೆಗೆ ಒಂದು ನವರಾತ್ರಿ ಫೋಟೋ ಕೂಡ ಇಟ್ಟಿರ್ತಾರೆ. ಇದೇನು ಎಂತು ಅಂತ ಯೋಚನೆ ಮಾಡಬೇಕಿದ್ರೇ ಭರತ್ ಮತ್ತು ಅದ್ದು ಬರ್ತಾರೆ. ಏನಿದು ಮತ್ತೆ ಬ್ಲ್ಯಾಕ್ ರೋಸಾ ನೋಡ್ಕೊಂಡು ಬರ್ತೀವಿ ಅಂತ ಸಿ ಸಿ ಟಿ ವಿಗೆ ಹೋಗ್ತಾರೆ. ಸಿ ಸಿ ಟಿ ವಿಲಂತೂ ಯಾವುದೇ ರೀತಿ ಫುಟೇಜಸ್ ಕಾಣಿಸ್ತಿಲ್ಲ. ಹಾಗಾಗಿ ಶಾಕ್ ಆಗಿಬಿಡ್ತಾರೆ, ಯಾರಿರ್ಬೋದು ಏನು ಕತೆ ಅಂತ. ತದನಂತರ ಈ ಕಡೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ನಂತರ ಎಲ್ಲವೂ ಕೂಡ ಯಾರಿರ್ಬೋದು, ಏನು ಕತೆ, ಯಾಕೆ ನಮ್ಮನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಏನೂ ಕೂಡ ಅರ್ಥ ಆಗ್ತಿಲ್ವಲ್ಲ, ಈ ಫೋಟೋದಲ್ಲಿ ಏನೋ ಸುಳಿವು ಕೊಡೋ ಪ್ರಯತ್ನ ಮಾಡಿದ್ದಾರೆ ಅಂತ ಕರ್ಣ ಅನ್ಕೋತಿದ್ದಾರೆ. ಬಟ್ ಏನು ಎಂತು ಯಾವುದೊಂದು ಕೂಡ ಕರ್ಣಂಗೂ ಕೂಡ ಗೊತ್ತಾಗ್ತಿಲ್ಲ.
ತದನಂತರ ಕರ್ಣ ರೆಡಿಯಾಗಿ ಬರ್ತಿದ್ದಾಗೆ ಈ ಕಡೆ ಅರುಂಧತಿಯವರು ದೇವಸ್ಥಾನಕ್ಕೆ ಹೋಗಬೇಕಾಗಿದೆ, ಮನೆಯವರೆಲ್ಲರೂ ಕೂಡ ಹೋಗಬೇಕಾಗಿದೆ. ಸಿಂಚು ಕರ್ಣನ ಮಾತನಾಡ್ಸೋಕೆ ಬಂದರೆ ಅಲ್ಲೂ ಕೂಡ ಸಾಹಿತ್ಯ ಬಗ್ಗೆನೇ ಕರ್ಣ ಮಾತಾಡ್ತಾರೆ. ಇದರಿಂದಾಗಿ ಸಿಂಚುಗೂ ಬೇಜಾರಾಗತ್ತೆ, ಅವ್ರ ಅಮ್ಮಂಗೂ ಬೇಜಾರಾಗತ್ತೆ. ತದನಂತರ ಮಗಳನ್ನ ಸಮಾಧಾನ ಮಾಡ್ತಾರೆ. ನೋಡಿದ್ಯಾ ಸಾಹಿತ್ಯ ನನ್ನ ಮಗಳು ಬದುಕನ್ನೇ ಆಟ ಆಡ್ಬಿಟ್ಲು ಅಂತ ಹೇಳ್ತಿದ್ರೆ ನನ್ಗೆ ಯಾಕೋ ಕರ್ಣನ್ ಕಳ್ಕೊಂಡ್ಬಿಡ್ತೀನಿ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಸಿಂಚು ಭಯ ಪಡ್ತಿದ್ದಾಳೆ. ಇದರಿಂದಾಗಿ ಏನು ಯೋಚನೆ ಮಾಡಬೇಡ ಮಗಳೇ, ನಾನು ಎಲ್ಲವನ್ನ ಸೂಟಿ ಮಾಡ್ತೀನಿ ಅನ್ನೋಷ್ಟರಲ್ಲಿ ಸಾಹಿತ್ಯನೇ ಅವ್ರ ತಂಗಿ ತಮ್ಮನ ಜೊತೆ ಅಲ್ಲಿಗೆ ಬರ್ತಿದ್ದಾಗೆ ಈ ಕಡೆ ಕೆಂಡವಾಗ್ಬಿಡ್ತಾರೆ. ಯಾಕೆ ಬಂದಿದ್ಯಾ ಏನು ಅಂತ ಕೇಳ್ತಿದ್ದಾರೆ ವನುಜೂರು. ಅದು ಕರ್ಣನ ನಮ್ಮ ಮನೆ ಹಬ್ಬಕ್ಕೆ ಕರಿಯೋಕೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾಗಲೇ, ಹೋ ಹಬ್ಬಕ್ಕೆ ಕರಿಯೋಕೆ ಬಂದಿದ್ಯಾ, ನೀನು ಮಿಡಲ್ ಕ್ಲಾಸ್, ನನ್ನ ಮಗಳು ಬದುಕನ್ನೇ ಹಾಳು ಮಾಡ್ತೀಯಾ ಅಂತ ಹೇಳೋಕೆ ಹೋಗ್ಬೇಕು ಅಷ್ಟರಲ್ಲಿ ಕರ್ಣನೇ ಬರ್ತಾರೆ. ಹೋ ಸಾಹಿತ್ಯ ಅವರೇ ನೀವಿಲ್ಲಿ ಅಂದಾಗ, ಹೌದು ಕರ್ಣ, ನಮ್ಮ ಮನೇಲಿ ಈ ಗೊಂಬೆಗಳನ್ನ ಕೂರಿಸಿದ್ವಿ, ಅದಕ್ಕೆ ಹಬ್ಬಕ್ಕೆ ಕರಿಯೋಕೆ ಬಂದ್ವಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲೇ ಈ ಕಡೆ ಗ್ರೀಷ್ಮ ಮನೆಯೆಲ್ಲ ನೋಡ್ತಿದ್ದಾಳೆ ಭರತ್ಗೋಸ್ಕರ. ಭರತ್ ಬರ್ತಿದ್ದಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಭರತ್ಗೆ ಏನೂ ಕ್ರಶ್ ಇಲ್ಲ, ಆದರೆ ಗ್ರೀಷ್ಮಾಗ್ ಮಾತ್ರ ಭರತ್ನ ಮದುವೆ ಆಗಿ ಮನೆಗೆ ಸೇರ್ಕೋಬೇಕು ಅನ್ನೋ ಪ್ಲ್ಯಾನ್ ಇದೆ. ಜೊತೆಗೆ ಈ ಕಡೆ ಸಾಹಿತ್ಯ ಕರ್ಣಂಗೆ ಹೇಳ್ತಿದ್ರೆ ಅಷ್ಟ್ರಲ್ಲಿ ವನಜ್ ಅವ್ರು ಬಂದಿದ್ದೆ, ಎಲ್ಗೆ ಹೋಗ್ತಿದ್ಯಾ ಕರ್ಣ ನೀನು? ಅರುಂಧತಿ ಅದಕ್ಕೆ ಹೇಳಿಲ್ವಾ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದಾಗ, ಹೌದಲ್ವಾ ದೇವಸ್ಥಾನಕ್ಕೆ ಹೋಗ್ಬೇಕು, ಸಾರಿ ಸಾಹಿತ್ಯ ಅವ್ರೆ, ಇನ್ನೊಮ್ಮೆ ಬರ್ತೀನಿ, ನಾನು ಅಮ್ಮಂಗೆ ಮಾತು ಕೊಟ್ಬಿಟ್ಟಿದ್ದೀನಿ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಹೇಳ್ತಿದ್ರೆ, ನೀವೆಲ್ಲರೂ ಕೂಡ ಬಂದಿದ್ರೆ ನಮಗೆ ತುಂಬ ಖುಷಿ ಆಗ್ತಿತ್ತು ಅಂತ ಸಾಹಿತ್ಯ ಹೇಳ್ತಾಳೆ. ಇದರಿಂದಾಗಿ ಕರ್ಣ ಮನ್ಸು ಚೇಂಜ್ ಮಾಡ್ಬೋದು ಅಂತ ಅನ್ಕೊಂಡಿದ್ದಂಥ ವನಜ್ ಅವರು ಇಲ್ಲಿ ಅದೆಲ್ಲ ಆಗೋದಿಲ್ಲ, ನಿನಗೋಸ್ಕರ ಮಾತು ಮೀರೋಕ್ಕಾಗತ್ತಾ, ನಾವೆಲ್ಲ ರೆಡಿ ಆಗಿದ್ದೀವಿ, ಅದಕ್ಕೆ ರೆಡಿ ಆದ್ರೆ ನೋಡ್ತೀನಿ ಕರ್ಣ, ನೀನು ರೆಡಿ ಆಗಿಬಿಡು ಅಂತ ವನಜ್ ಅವರು ಹೋಗ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಕರ್ಣ ಕೂಡ ಬರೋದಿಲ್ಲ ಅಂದಾಗ ಸಾಹಿತ್ಯಕ್ಕೆ ಬೇಜಾರಾಗತ್ತೆ. ಇನ್ನೇನು ಮಾಡೋದು ಅಂತ ಅನ್ಕೋತಿದ್ದಾಗೆ ಕರ್ಣನ ಕೈಯಲ್ಲಿರ್ತಕ್ಕಂಥ ನವರಾತ್ರಿ ಫೋಟೋ ನೋಡ್ತಾಳೆ. ನವರಾತ್ರಿ ಫೋಟೋ ನೋಡಿದ್ದೆ, ಏನಿದು ಕರ್ಣ ಈ ಫೋಟೋ ನಿಮ್ಮ ಕೈಯಲ್ಲಿ ಅಂದಾಗ, ಈ ಕಡೆ ನಿಮ್ಗೆ ಗೊತ್ತಾ ಈ ಫೋಟೋ ಅಂದಾಗ, ಇದು ನಮ್ಮನೇಲಿ ಕೂರಿಸಿರೋ ಗೊಂಬೆಗಳ ಫೋಟೋ ಅಂತ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿ ಕರ್ಣಂಗೆ ಶಾಕ್ ಆಗ್ತದೆ. ಸರಿಯಾಗಿ ನೋಡಿ ಹೇಳಿ ಸಾಹಿತ್ಯ ಅವರೇ, ಏನು ಮಾತಾಡ್ತಿದ್ರೆ, ಇದು ನಿಮ್ಮನೇಲಿ ಕೂರಿಸಿರೋ ಗೊಂಬೆಗಳ ಫೋಟೋನ? ಇಲ್ಲ ಅನ್ಸತ್ತೆ ಅಂದಾಗ, ನಾನೇ ನನ್ನ ಕೈಯಾರೆ ಗೊಂಬೆ ಕೂರಿಸಿರೋದು, ನನಗೆ ಗೊತ್ತಿಲ್ವಾ ಇದು ನಮ್ಮನೆ ಗೊಂಬೆಗಳ ಫೋಟೋ ಅಂತ ನಿಮ್ಗೆ ಹೇಗೆ ಬತ್ತು ಅಂತಿದ್ದಾಗೆ ಈ ಕಡೆ ಕರ್ಣಂಗೆ ಶಾಕ್ ಆಗುತ್ತೆ. ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ ಕಾರಣ ಈ ಒಂದು ಫೋಟೋ ಮುಖಾಂತರ ಅವ್ನು ಸುಳಿವು ಕೊಡ್ತಿರೋದೇ ಸಾಹಿತ್ಯವಾಗಿ ಏನಾದರೂ ತೊಂದರೆ ಮಾಡಬಹುದಾ ಅನ್ನೋದು ಗೊತ್ತಾಗ್ಬಿಡುತ್ತೆ ಕರ್ಣಂಗೆ. ಹಾಗಾಗಿ ಸಾಹಿತ್ಯ ಮನೆಗೆ ಹಬ್ಬಕ್ಕೆ ಹೋಗಲ್ಲ ಅಂತ ಹೇಳಿದ ಕಾರಣ ಸಾಹಿತ್ಯ ಮನೆಗೆ ಹಬ್ಬಕ್ಕೆ ಹೋಗೋಕೆ ಒಪ್ಕೋತಾರೆ. ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಈ ಕಡೆ ಮನೋಜ್ ಅವ್ರಿಗೆ ಇಷ್ಟ ಆಗೋದಿಲ್ಲ, ಆದರೂ ಕೂಡ ಕರ್ಣ ಸಾಹಿತ್ಯ ಸೇಫ್ಟಿಗೋಸ್ಕರ ಬ್ಲ್ಯಾಕ್ ರೋಸ್ ಏನಾದರೂ ಮಾಡ್ಬೋದು ಅಂತ ಕರ್ಣನ್ ಕರ್ಣ ಸಾಹಿತ್ಯ ಮನೆಗೆ ಹೋಗೋದಕ್ಕೆ ಒಪ್ಕೋತಾರೆ. ಈ ಕಡೆ ಸಾಹಿತ್ಯಕ್ಕೆ ಖುಷಿ ಆಗತ್ತೆ. ಮನೆಯಲ್ಲಿ ಹಬ್ಬದ ಸಂಭ್ರಮ, ಅನುರಾಧ ಟೀಚರ್ ಬಂದಿದ್ದಾರೆ. ಅದೇ ಸಮಯಕ್ಕೆ ಸರಿಯಾಗಿ ಕರ್ಣ ಕೂಡ ಬರ್ತಾರೆ. ಕರ್ಣ ನೋಡ್ತಿದ್ದಾಗೆ ಮಗನ ನೋಡಿದ ಖುಷಿ ಅನುರಾಧ ಟೀಚರ್ಗೆ, ಮಗನ ಮುದ್ದಾಡ್ತಿದ್ದಾರೆ. ಕರ್ಣ ಕೂಡ ರಾಧಾ ಟೀಚರ್ ತುಂಬ ಒಳ್ಳೆಯವರು, ನನ್ನ ಪ್ರಾಣ ಉಳಿಸಿದವರು ಅಂತ ಖುಷಿಯಿಂದ ಇದ್ದಾರೆ. ನಂತರ ಪೂಜೆ ಆಗಬೇಕಾಗಿದೆ. ಇಲ್ಲಿ ಸಾಹಿತ್ಯ ಅಮ್ಮ ಮಗನ ಒಂದ್ ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಅಮ್ಮ ಮಗನ ಕೈಯಲ್ಲೇ ದೇವರಿಗೆ ಆರತಿ ಬೆಳಗಿಸಿ ಪೂಜೆ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ. ಇದೆಲ್ಲವೂ ಕೂಡ ಅನುರಾಧ ಟೀಚರ್ಗೆ ಗೊತ್ತಾಗ್ತದೆ, ಸಾಹಿತ್ಯ ತನ್ನ ಮಗನ ತನ್ನ ಜೊತೆ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಅಂತ ಖುಷಿ ಆಗ್ತದೆ. ಫೈನಲಿ ಅಮ್ಮ ಮಗ ಒಂದಾಗಿದ್ದಾಯ್ತು. ಆದರೆ ಅದು ತನ್ನ ಅಮ್ಮ ಆದರೆ ಇಲ್ಲಿ ಕರ್ಣಂಗೆ ಗೊತ್ತಾ ಇಲ್ಲ ಅನುರಾಧ ಟೀಚರ್ ನನ್ನ ಮಗ ಅಂತಕ್ಕಂಥದ್ದು. ಆದರೆ ಇಲ್ಲಿ ಬ್ಲ್ಯಾಕ್ ರೋಸ್ ತೊಂದರೆ ಕೊಡೋಕೆ ಸಿದ್ಧವಾಗಿದ್ದಾರೆ. ಕರ್ಣನ್ ಎಲ್ಲ ಕಣ್ಗಳು ಕೂಡ ಬ್ಲ್ಯಾಕ್ ರೋಸ್ ಮೇಲೆ ಇದೆ. ಇಲ್ಲಿ ಮನೆ ಒಳಗಡೆನೆ ಬರ್ತಾರೆ ಬ್ಲ್ಯಾಕ್ ರೋಸ್, ಕರ್ಣನ್ ರೂಮಿಗೆ ಬರ್ತಾರೆ ಅಂದರೆ ಯಾರಿರ್ಬೋದು? ಖಂಡಿತವಾಗ್ಲೂ ಅದು ಬ್ಲ್ಯಾಕ್ ರೋಸ್ ಬೇರೆ ಯಾರೂ ಅಲ್ಲ, ಸಿಂಚು ಅಪ್ಪನೇ ಅಂತ ಅನ್ನಿಸ್ತದ. ಜೊತೆಗೆ ಅದ್ರ ಹಿಂದೆ ಅರುಂಧತಿಯವರ ಕೈವಾಡ ಇದೆ ಅಂತ ಕೂಡ ಅನ್ನಿಸ್ತದೆ. ಅದೆಲ್ಲ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.